ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ವಂಶಾಂತರಿ ತಳಿ ಅಥವಾ ಜಿ ಎಂ ಕ್ರಾಪ್ಸ್ ಅಂದಾಕ್ಷಣ ರೈತರಿಂದ, ವಿಜ್ಞಾನಿಗಳಿಂದ, ಜನಸಾಮಾನ್ಯರಿಂದ ಮಿಶ್ರ ಪ್ರತಿಕ್ರಿಯೆ ಬರ್ತದೆ. ಜಗತ್ತಿನ ಆಹಾರ ಸುಭದ್ರತೆಗೆ ವಂಶಾಂತರಿ ತಳಿ ಅಗತ್ಯ ಅಂತ ಹೇಳಿ ಒಂದು ವರ್ಗ ಬಲವಾಗಿ ಪ್ರತಿಪಾದಿಸಿದ್ರೆ, ಆ ವಂಶಾಂತರಿ ತಳಿ ಖಂಡಿತವಾಗ್ಲೂ ಬೇಡ, ಅದರಿಂದ ಜೈವಿಕ ವೈವಿಧ್ಯತೆ ನಾಶ ಆಗತ್ತೆ, ಅದರಿಂದ ಅದನ್ನು ಬೆಳಿಬಾರ್ದು ಅಂತ ಹೇಳಿ ಇನ್ನೊಂದು ವರ್ಗ ಅಷ್ಟೇ ಬಲವಾಗಿ ಪ್ರತಿಪಾದಿಸುತ್ತೆ. ಈ ಜಿಜ್ಞಾಸೆ ಕೆಲವು ವರ್ಷಗಳಿಂದ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ನೇರ ಫೋನಿನ ಕಾರ್ಯಕ್ರಮದಲ್ಲಿ ಈ ವಂಶಾಂತರಿ ತಳಿ ಅಂದ್ರೇನು, ಅದರ ಸಾಧಕ ಬಾಧಕಗಳ ಬಗ್ಗೆ ಮಾಹಿತಿಯನ್ನು ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಪದ್ಮಶ್ರೀ ಡಾಕ್ಟರ್ ಎಂ ಮಹದೇವಪ್ಪನವರು. ಅವರಿಗೆ ದೂರವಾಣಿ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ದೂರವಾಣಿ ಕರೆ ಮಾಡುವ ರೈತರಲ್ಲಿ ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಂಶಾಂತರಿ ತಳಿಯ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇರಲಿ. ನೀವು ದೂರವಾಣಿ ಕರೆ ಮಾಡುವಾಗ ದಯವಿಟ್ಟು ನಿಮ್ಮ ಟಿ ವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿಡಿ, ಸಂಪೂರ್ಣವಾಗಿ ಕಡಿಮೆ ಮಾಡಿಡಿ. ನಮಸ್ಕಾರ ಪದ್ಮಶ್ರೀ ಡಾಕ್ಟರ್ ಮಹದೇವಪ್ಪನವರೇ, ಈ ಕಾರ್ಯಕ್ರಮಕ್ಕೆ ರೈತರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ ಶ್ರೀಕಂಠಮೂರ್ತಿ ಅವರಿಗೆ.
ಮೊದಲನೇದಾಗಿ ಈ ವಂಶಾಂತರಿ ತಳಿ ಅಂದ್ರೇನು, ಇದರ ಬಗ್ಗೆ ಹಲವರಲ್ಲಿ ಬಹಳಷ್ಟು ಆತಂಕ ಇದೆ, ಅದಕ್ಕೆ ಕಾರಣ ಏನು, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಈ ವಂಶಾಂತರಿ ತಳಿ ಅಂದರೆ ತಳಿಗಳು ಸಾವಿರಾರು ವರ್ಷಗಳಿಂದ ಇದ್ದೇ ಇದ್ದಾವೆ.
ಹ್ಮ್ ಹ್ಮ್
ನಾಡ ತಳಿ, ಹಳೆ ತಳಿ, ಹೊಸ ತಳಿ, ಹಿಂಗೆಲ್ಲ ಅಧಿಕ ಇಳುವರಿ ತಳಿ ಹಿಂಗೆಲ್ಲ ಇದ್ದಾವೆ.
ಹ್ಮ್
ಇದುವರೆಗೆ ಏನಾಗ್ತಿತ್ತು, ನಾವು ಭತ್ತದಲ್ಲಿ ಒಂದು ನಾಲ್ಕೈದು ತಳಿ ಅಥವಾ ಒಂದು ಎರಡು ತಳಿನ ಸಂಕರಣ ಮಾಡಿ ಹೊಸ ತಳಿ ಅಭಿವೃದ್ಧಿ ಪಡಿಸ್ತಾ ಇದ್ದವು.
ಹ್ಮ್ ಹ್ಮ್ ಹ್ಮ್
ಆವಾಗ ಅದರಲ್ಲಿ ಎರಡರಲ್ಲಿ ಇರ್ತಕ್ಕಂಥ ಗುಣನ ಒಂದರಲ್ಲಿ ಸೇರಿಸಿ ನಾವು ಈ ಬೇಗ ಬೇಗ ಮಾಗುವಂಥದ್ದು, ಕಾಳಿನ ಗುಣ ಸೇರಿಸುವಂಥದ್ದು, ಈ ಥರ ಕ್ರೋಢೀಕರಿಸಿ ಹೊಸ ತಳಿಗಳನ್ನ ಸೃಷ್ಟಿ ಮಾಡ್ತಾಯಿದ್ವು, ಅದನ್ನ ಬಿಡುಗಡೆ ಮಾಡ್ತಾಯಿದ್ವು, ಬೆಳೀತಾಯಿದ್ವು.
ಹ್ಮ್ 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 ಹ್ಮ್
ಈಗ ಕೆಲವು ಸಾರಿ ಕೆಲವು ಗುಣಗಳಿಗೆ, ಉದಾಹರಣೆಗೆ ಒಂದು ರೋಗ ತಡ್ಕೊಳ್ಳುವಂಥ ಶಕ್ತಿ ಅಥವಾ ನೀರಿನ ಕಡಿಮೆ ಅಂಶ ತಡ್ಕೊಳ್ಳೋವಂಥ ಶಕ್ತಿ, ಒಂದು ಕೀಟ ಬಾಧೆ ತಡ್ಕೊಳ್ಳೋವಂಥ ಶಕ್ತಿ ಇರೋವಂಥ ವಂಶವಾಹಿಗಳು, ಜೀನ್ಗಳು ಅದೇ ಬೆಳೆನ ಇಲ್ಲದೆ ಹೋದರೆ ಬೇರೆ ಬೆಳೆಯಿಂದ, ಈ ಭತ್ತಕ್ಕೆ ನಾವು ಗೋಧಿಯನ್ನು ತರ್ಬೋದು, ಗೋಧಿಗೆ ನಾವು ಒಂದು ತರಕಾರಿ ಬೆಳೆಯನ್ನು ತರ್ಬೋದು, ಈ ಥರ ಆ ಬೇರೆ ಸ್ಪೀಷೀಸಿಂದ ಒಂದರಿಂದ ಇನ್ನೊಂದು ಸ್ಪೀಷೀಸ್ಗೆ ನಾವು ಈ ಜೀನ್ ವಂಶವಾಹಿಯನ್ನು ತಂದು ಸೇರ್ ಸೇರಿಸಿದಾಗ ಅದರಿಂದ ಬರ್ತಕ್ಕಂಥ ತಳಿಯನ್ನು ವಂಶಾಂತರಿ ತಳಿ ಅಂತಾರೆ.
ಹ್ಮ್ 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 ಅವುಗಳಿಗೆ ಸಂಬಂಧಿಸಿದ
ಅದನ್ನು ಆಗ ಕುಲಾಂತರಿ ಅಂತಲೂ ಪತ್ರಿಕೆಗಳಲ್ಲಿ ಅದನ್ನು ಹೆಸರಿಟ್ಟಿದ್ದಾರೆ. ಜೊತೆಗೆ ಜಿ ಎಮ್ ತಳಿಗಳನ್ನು ಕೂಡ ಭಾಳಷ್ಟು ಜನ ಇವಾಗ ಅರ್ಥ ಮಾಡ್ಕೊಳ್ತಾರೆ, ಆ ಮಟ್ಟದಲ್ಲಿದೆ. ಇದು ಯಾಕೆ ಕೆಲವರು ಅದ್ರ ಬಗ್ಗೆ ಎರಡು ವರ್ಗ ಎರಡು ವರ್ಗ ಇದೆ ಪರ ವಿರೋಧ ಅಂತಂದರೆ, ಅದು ಏನಾಗಿದೆ, ಈ ಬೇರೆ ಬೇರೆ ಜೀನ್ಗಳು ಒಂದ ತಳಿಯಿಂದ ಇನ್ನೊಂದು ತಳಿ ಬಂದರೆ ಆಗ್ಬೋದು, ಆದರೆ ಒಂದು ಸ್ಪೀಷೀಸಿಂದ ಇನ್ನೊಂದು ಸ್ಪೀಷೀಸ್ ಬಂದ ತಕ್ಷಣ ಅದರಿಂದ ಹಾನಿ ಆಗ್ಬೋದು, ಮಣ್ಣಲ್ಲಿ ವಿಷ ಸೇರ್ಬೋದು, ಏನೇನೋ ಆಗ್ಬೋದು ಅಂತ ಕೆಲವು ಹೇಳೋಕ್ಕೆ ಆಗಲ್ಲ ಅಂತಂಥ ಹೊಸ ಹೊಸ ವಿಷಯಗಳನ್ನ ಎತ್ಕೊಂಡು ಅದರಿಂದ ಹಾನಿ ಆಗುತ್ತೆ ಅಂತಾರೆ. ಅದು ತಿಳ್ಕೊಂಡ್ರೆ ಸರಿ ಇಲ್ಲ. ವೈಜ್ಞಾನಿಕ ವಿಶ್ಲೇಷಣೆ ಮಾಡಿದಾಗ ಈ ನಾವು ವಂಶಾಂತರಿ ತಳಿ ಉದ್ ಅಭಿವೃದ್ಧಿ ಪಡಿಸಬೇಕಾದ್ರೆ ಯಾವ್ಯಾವ ಕಾಂಬಿನೇಷನ್ನಿಂದ ಮಾಡಿದ್ರೆ ಮಾತ್ರ ನಮಗೆ ರೈತರಿಗೆ ಅಥವಾ ನಾವು ಬೆಳೆ ಬೆಳೀಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಮಾಡೋದ್ರಿಂದ ಈ ಈ ಇಲ್ಲಿರ್ತಕ್ಕಂಥ ಅನುಮಾನ, ಭಯ ಅವೆಲ್ಲ ಹೋಗಬೇಕಾಗಿದೆ.
ಅಂದರೆ ಈಗ ವಂಶಾಂತರಿ ತಂತ್ರಜ್ಞಾನದಿಂದ ಏನೇನು ಅನುಕೂಲಗಳಿದ್ದಾವೆ ಅಂತೇಳಿ ತಾವು
ನೋಡಿ, ಅದು ಹೇಳ್ತೇನೆ. ಈಗ ನಮ್ಗೆ ಯಾವುದೇ ಬಾಧೆ ಇರುತ್ತೆ ಒಂದು, ಈಗ ನೀರು ಕಡಿಮೆ ಆದಾಗ ಬೆಳೀತಕ್ಕಂಥ ಶಕ್ತಿ, ಚೌಳು ಮಣ್ಣು, ಉಪ್ಪು ಮಣ್ಣಲ್ಲಿ ಬೆಳೀತಕ್ಕಂಥ ಶಕ್ತಿ, ಮತ್ತು ಚಳಿ ತಡ್ಕೊಂಡು ಬರ್ತಕ್ಕಂಥ ಶಕ್ತಿ, ಮತ್ತು ಬೇಗ ಮಾಗಿ ಫಸಲು ಕೊಡೋವಂಥದ್ದು, ಪರಿಸರಕ್ಕೆ ನಾಶ, ಪರಿಸರ ಉಳಿಸ್ ಉಳಿಸೋ ದೃಷ್ಟಿಯಿಂದ ಕ್ರಿಮಿನಾಶಕಗಳು, ಕೀಟನಾಶಕಗಳನ್ನ ಕಡಿಮೆ ಮಾಡೋವಂಥದ್ದು, ಹೆಚ್ಚು ಲಾಭ ಮಾಡೋವಂಥದ್ದು, ಪರಿಸರ ಕಾಪಾಡೋದು, ಈ ದೃಷ್ಟಿಯಿಂದ ಲಾಭ ಹೆಚ್ಚೇ ಆಗುತ್ತೆ. ಆ ದೃಷ್ಟಿಯಿಂದ ವಂಶಾಂತರ ತಳಿಗಳು ಅವಶ್ಯಕವಾಗಿದ್ದಾವೆ ಈಗ.
ಹ್ಮ್ ಹ್ಮ್ ಈಗ ನೀವು ಮಾತಾಡ್ತಾ ಹೇಳಿದ್ರಿ ಡಾಕ್ಟರ್ ಮಹದೇವಪ್ಪನವರೇ, ಈಗ ಈ ವಂಶಾಂತರಿ ತಳಿ ಬೆಳೆಸಿದ ಮೇಲೆ ಮಣ್ಣು ವಿಷಯುಕ್ತ ಆಗುತ್ತೆ, ಅದರ ನಂತರ ಬೇರೆ ಯಾವುದು ಬೆಳೆ ಬೆಳೆಯೋಕ್ಕಾಗೋದಿಲ್ಲ ಅಂಥೇಳಿ ಕೆಲವರಲ್ಲಿ ಒಂಥರ ಭಾವನೆ ಇದೆ ಅಂಥೇಳಿ, ಅದ್ರ ಬಗ್ಗೆ ಸ್ವಲ್ಪ.
ಹೌದು, ನಾನು ಕೂಡ ಹೆಗ್ಗಡದೇವನ ಕೋಟೆಯಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ ಮಾತಾಡ್ತಾ ಇರುವಾಗ ಈ ಪ್ರಶ್ನೆ ಬಂತು. ಖಂಡಿತ ಇದರಲ್ಲಿ ವೈಜ್ಞಾನಿಕವಾದ ಆಧಾರ ಇಲ್ಲವೇ ಇಲ್ಲ. ಮಣ್ಣಿಗೂ ನಾವು ಬೆಳೆದಿದ್ದಕ್ಕೂ ಏನೂ ಸಂಬಂಧ ಇಲ್ಲ. ಯಾವುದೇ ವಸ್ತು ಕಳೆತಾಗ ಕೊಳೆಯಿತು ಅಂದರೆ ಅದರಲ್ಲಿರ್ತಕ್ಕಂಥ ಯಾವುದೇ ವಿಷಯ ಇದ್ದರೂ ಕೂಡ, ಇದರಲ್ಲಿಲ್ಲ ಇದ್ದರೂ ಕೂಡ ಅದು ಒಂದು ಆಹಾರವಾಗಿ ಪರಿಣಮಿಸುತ್ತೆ ಹೊರತು ಅದರಿಂದ ಏನು ತಪ್ಪು ತಿಳುವಳಿಕೆ, ಅದು ವೈಜ್ಞಾನಿಕ ಆಧಾರ ಇಲ್ಲ ಅದಕ್ಕೆ.
ಹಾಗೆ ಇನ್ನೊಂದು ಭಾವನೆ ಕೂಡ ಇದೆ, ಈ ವಂಶಾಂತರಿ ತಳಿ ಬಳಸೋದ್ರಿಂದ ಜೈವಿಕ ವೈವಿಧ್ಯತೆ ಕ್ಷೀಣಿಸುತ್ತೆ ಅಂತ ಹೇಳಿ, ಅದ್ರ ಬಗ್ಗೆ ಏನು ಹೇಳಿ?
ಸಾಧ್ಯ ಇಲ್ಲ. ಯಾಕೆಂದರೆ ಜೈವಿಕ ವೈವಿಧ್ಯತೆ ಕ್ಷೀಣಿಸೋದು ಬೇರೆ ಇದರಿಂದ. ಈಗ ರಿಯಲ್ ಎಸ್ಟೇಟ್ ಇರುತ್ತೆ, ಭೂಮಿ ಹೊರಟೋಗುತ್ತೆ, ಆಮೇಲೆ ಒಂದೇ ಎರಡೇ ಥರ ಬೆಳೆಗಳನ್ನ ಬೆಳೆಯೋಕ್ಕೆ ಶುರು ಮಾಡ್ತಾರೆ, ಇನ್ನೊಂದು ಬೆಳೆ ಬಿಟ್ಟು ಕೆಲವು ಬೆಳೆಗಳು ಬಿಡ್ತಾರೆ. ಇದರಿಂದಲೇ ಹೊರತು ಈ ಪರಾಗಸ್ಪರ್ಶ ಆಗಿ ಅದರಿಂದ ಆಗುತ್ತೆ ಅನ್ನೋದು ತಪ್ಪು ತಿಳುವಳಿಕೆ. ಏಕೆಂದರೆ ಎಲ್ಲೋ ಒಂದು ಕಡೆ ಒಂದು ಪರಾಗಸ್ಪರ್ಶ ಆದರೂ ಕೂಡ ಲಕ್ಷಾಂತರ ಕೋಟ್ಯಾಂತರ ಮಿಲಿಯನ್ಸ್ ಆಫ್ ಬೆಳೆಯೋದ್ರಿಂದ ಯಾವುದೋ ಒಂದು ಕಡೆ ಒಂದು ಕ್ರಾಸ್ ಪಾಲಿನೇಷನ್ ಆದರೂ ಕೂಡ ಅದು ಉಳಿಯೋದಿಲ್ಲ. ಸರ್ವೈವಲ್ ವ್ಯಾಲ್ಯೂ ಅಂತೀವಿ ನಾವು, ಅಲ್ಲದೆ ಹೋದರೆ ಅದು ಉಳ್ಕೊಳ್ಳಲ್ಲ, ಹೊರಟೋಗುತ್ತೆ. ಆದ್ದರಿಂದ ಅದರಿಂದ ಜೈವಿಕ ವೈವಿಧ್ಯತೆ ಕ್ಷೀಣಿಸುತ್ತೆ ಅನ್ನೋದು ಅದಕ್ಕೂ ಅದಕ್ಕೂ ಕೂಡ ವೈಜ್ಞಾನಿಕವಾದ ಆಧಾರ ಇಲ್ಲ, ಅದರಲ್ಲಿ ಸತ್ಯಾಂಶ ಇಲ್ಲ. ಇನ್ನೊಂದು ರೀತಿ ಹೇಳೋದಾದರೆ, ಈ ಹೊಸದಾಗಿ ಈ ವಂಶಾಂತರ ತಳಿಗಳು ಬಂದಾಗ ಮುಂಚೆ ಎಷ್ಟು ತಳಿಗಳಿರ್ತವೆ ಅದಕ್ಕೆ ಇನ್ನೂ ಒಂದಷ್ಟು ಸೇರಿಕೊಳ್ತವೆ. ಅಂದರೆ ಅದನ್ನು ಸಂರಕ್ಷಿಸೋ ವಿಧಾನ ನಮ್ಮಲ್ಲಿ ಇರಬೇಕು. ಈಗ ನಮ್ಮಲ್ಲಿ ಇದೆ, ಕೇಂದ್ರ ಸರ್ಕಾರ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಯಾ ಹಳೆಯ ತಳಿಗಳು ಹೊಸದಾಗಿ ಯಾವುದೇ ಬರಲಿ ಅದನ್ನು ಸಂರಕ್ಷಣೆ ಅಂತ ಮಾಡುವಂಥ ವಿಧಾನ ನಮ್ಮಲ್ಲಿರೋದ್ರಿಂದ ಅದರಿಂದ ಕ್ಷೀಣಿಸುತ್ತೆ ಅನ್ನೋದು ತಪ್ಪು ಅಭಿಪ್ರಾಯ.
ಈಗ ಗೌರಿಬಿದ್ನೂರಿಂದ ಸುರೇಶ್ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ಹಲೋ
ಸುರೇಶ್ ಅವರೇ ನಮಸ್ಕಾರ.
ಸರ್, ನಾವು ರವಿಕುಮಾರ್ ಅಂತ ಯಲಹಂಕ ಆಯ್ತಾ?
ರವಿಕುಮಾರ್ ಅವರೇ, ಹಾ ಪ್ರಶ್ನೆ ಕೇಳಿ.
ಅದೇ ಈಗ ಈ ಕುಲಾಂತರಿ ತಳಿ ಬೇಕು ಅಂದ್ರೆ ಒಂದಷ್ಟು ಬೆಳೆಗಳಿಗೆ ಬೇಕೇ ಬೇಕಾಗುತ್ತೆ ಸರ್. ಯಾಕಂದ್ರೆ ನಾವು ಬದನೆಕಾಯಿ ಬೆಳೀತಾ ಇದ್ವಿ ಮುಂಚೆ, ಬದನೆಕಾಯಲ್ಲಿ ತುಂಬಾ ಹುಳದ ಕಾಟ. ಅದು ಯಾವ ತರ ಕೆಮಿಕಲ್ ಯೂಸ್ ಮಾಡಿದ್ರೆ ಈ ಸಾ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೇಕು ಅಂತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಕ್ ಹೋದ್ರೆ ಅದು ಹೇಗೆ ಇದ್ ಮಾಡಿದ್ರು ಹುಳಗಳು ಜಾಸ್ತಿ ಕಾಟ, ಗಿಡ ಬರಲ್ಲ, ಮತ್ತೆ ಕಾಯಿ ಕೊರಕ ಎಲ್ಲ ಬರುತ್ತೆ. ಅದಕ್ಕೆ ಯೂಸಿಂಗ್ ಇದು ಕುಲಾಂತರಿ ತಳಿಯಿಂದ ಅದನ್ನೆಲ್ಲ ಹೋಗ್ತಿ ಒಳ್ಳೆ ಬೆಳೆ ಬಂದ್ರೆ ರೈತರಿಗೂ ಲಾಭ ಅಂತ ನಮ್ಮ ಅಭಿಪ್ರಾಯ.
ತಮ್ಮ ಅಭಿಪ್ರಾಯ. ಧನ್ಯವಾದಗಳು ರವಿಕುಮಾರ್ ಅವರೇ. ಸುರೇಶ್ ಅವರೇ ನಮಸ್ಕಾರ. ಈಗ ಇವರು ರವಿಕುಮಾರ್ ಅವರು ಹೇಳಿದ ಮಾತಿಗೆ ನಿಮ್ಮದು ಪ್ರತಿಕ್ರಿಯೆ ಏನು ಅಂತೇಳಿ ಅವ್ರು ಹೇಳ್ತಾರೆ, ಬೇಕಾಗುತ್ತೆ ಅಂತೇಳಿ.
ಹೌದು, ಇದಕ್ಕೆ ಕಣ್ಣು ಮುಂದಿರತಕ್ಕಂಥ ಉದಾಹರಣೆ ಅಂದರೆ ಹತ್ತಿದು. ಕಾಯಿ ಕೊರಕ ಕಾಂಡ ಕೊರಕಿಂದ ಎಷ್ಟು ನಷ್ಟ ಆಗ್ತಿತ್ತು ಅಂದರೆ, ಇವತ್ತು ನಾವು ನಮ್ಮ ದೇಶದಲ್ಲಿ ಉಪಯೋಗಿಸಿದ್ದ ಬಳಕೆ ಮಾಡಿದಂಥ ಕ್ರಿಮಿನಾಶಕಗಳ ಅರ್ಧದಷ್ಟು ಕಡಿಮೆ ಆಗೋಗ್ಬಿಟ್ಟಿದೆ ಒಂದು. ಎರಡನೇದು ಹತ್ತಿ, ಅದು ಬಂದ ಬಿಟಿ ಹತ್ತಿ ಬಂದ ಮೇಲೆ ನಾವು ಐದನೇ ವಿಶ್ವದಲ್ಲಿ ಐದನೇ ಸ್ಥಾನದಲ್ಲಿದ್ದವರು ಇವಾಗ ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಮತ್ತು ನಾವು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ ಈಗ, ಮುಂಚೆ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವು. ಖರ್ಚು ಬಹಳ ಕಡಿಮೆ ಆಗಿದೆ. ಆದ್ದರಿಂದ ಅವ್ರು ಹೇಳಿದ್ದು ನಾನು ಖಂಡಿತ ಒಪ್ತೀನಿ, ಅದು ವೈಜ್ಞಾನಿಕವಾಗಿದೆ, ಅದರ ಬಳಕೆ ಆಗಬೇಕು. ಎಲ್ಲೆಲ್ಲಿ ಕ್ರಿಮಿಕೀಟಗಳು ಉತ್
ಬಾಧೆ ಜಾಸ್ತಿ
ಬಾಧೆ ಜಾಸ್ತಿ ಇದೆ ಅಲ್ಲಿ ಉಳಿತಾಯ ಆಗುತ್ತೆ, ಪರಿಸರ ಕಾಪಾಡುತ್ತೆ. ಆದ್ದರಿಂದ ಅವ್ರು ಹೇಳೋದ್ರಲ್ಲಿ ಸತ್ಯಾಂಶ ಇದೆ, ಅದನ್ನ ಹೆಚ್ಚಿಗೆ ನಾವು ಉಪಯೋಗಿಸ್ಕೊಳ್ಬೇಕು ಈ ತಂತ್ರಜ್ಞಾನನ.
ಇನ್ನೊಂದು ಆತಂಕ ಕೂಡ ಇದೆ, ನಾಡ ಬೆಳೆಗಳು ನಾಶ ಆಗ್ತವೆ ಅಂತ ಹೇಳಿ, ಅದರ ಬಗ್ಗೆ ಏನು ಹೇಳ್ತೀರಿ?
ಇದರಲ್ಲಿ ಒಂದು ಊಹೆ ಇದೆ, ಏನು ಅಂದರೆ ಅದನ್ನು ಬೆಳೆಯೋಕ್ಕೆ ಶುರು ಮಾಡಿಬಿಟ್ರೆ ಹಳೇದನ್ನೆಲ್ಲ ಬಿಟ್ಟುಬಿಡ್ತಾರೆ ರೈತರೇ ಆಗಲಿ ಯಾರೇ ಆಗಲಿ, ಆವಾಗ ಅದು ಕೊನೆಗಂಡು ಬಿಡ್ತವೆ, ಇರೋದಿಲ್ಲ. ಆದ್ದರಿಂದ ಅಂತಿದೆ ಅದು ಈಗಿನ ಕಾಲಕ್ಕೆ ಅದು ಹೊಂದೋದಿಲ್ಲ. ಯಾಕೆಂದರೆ ನಾವು ಹಳೆಯ ಕಾಲದಿಂದ ಒಂದು ಹತ್ತು ಹದಿನೈದು ಈ ಕೃಷಿ ವಿಶ್ವವಿದ್ಯಾಲಯಗಳು ಬಂದ ಮೇಲೆ ಏನೇನು ತಳಿಗಳಿದ್ವೋ ಅವೆಲ್ಲ ನಾವು ಸಂರಕ್ಷಿಸಿದ್ದೀವಿ. ಐದು ಸಂರಕ್ಷಣಾ ಕೇಂದ್ರಗಳಿದ್ದಾವೆ ನಮ್ಮ ದೇಶದಲ್ಲಿ, N B P G R ಅಂದ್ಬಿಟ್ಟು ದೆಹಲಿನಲ್ಲಿ. ಅದೇ ರೀತಿ ಬೇರೆ ಬೇರೆ ಪ್ರಾಣಿ ಪ್ರಾಣಿಗಳಿಗೆ ಕರ್ನಾಲ್ನಲ್ಲಿ, ಮೀನುಗಳಿಗೆ ಲಕ್ನೋದಲ್ಲಿ, ಕ್ರಿಮಿಗಳಿಗೆ ಬೆನಿಫಿಷಿಯಲ್ ಕ್ರಿಮಿಗಳಿಗೆ ಅಲ್ಲಿ ಹೆಬ್ಬಾಳದಲ್ಲಿ, ಈ ಥರ ಇದ್ದಾವೆ. ಆದ್ದರಿಂದ ಲಕ್ಷಾಂತರ ತಳಿಗಳು ನಮ್ಮ Delhi N B P G R ಕೇಂದ್ರದಲ್ಲಿ ಕಾಪಿಟ್ಕೊಂಡು ಬರ್ತಾ ಇದ್ದಾರೆ. ಯಾರು ಕೇಳಿದ್ರು ನಾವು ವಾಪಸ್ ಕೊಡ್ತಾರೆ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾರೆ. ನಾವು ಅದನ್ನ ಸಂಖ್ಯಾಭಿವೃದ್ಧಿ ಮಾಡಿಕೊಂಡು ಅದನ್ನ ನಾವು ಉಪಯೋಗಿಸ್ಕೋಬೋದು. ಆ ತಿಳುವಳಿಕೆಗೆ ಇದನ್ನು ಈ ತಿಳುವಳಿಕೆ ಗೊತ್ತಾದರೆ ಅವರ ಅಭಿಪ್ರಾಯ ಬದಲಾಯಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಯಾವ್ಯಾವ ಬೆಳೆಗಳಲ್ಲಿ ಈ ವಂಶಾಂತರಿ ತಳಿಗಳಿದ್ದಾವೆ? ಆಮೇಲೆ ಹಾಂ ಈಗ ಗೌರಿಬಿದ್ನೂರಿಂದ ಸುರೇಶ್ ಅವರು ಲೈನಲ್ಲಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ಸರ್ ನಮಸ್ತೆ ಸರ್.
ಹಾ ಪ್ರಶ್ನೆ ಕೇಳಿ
ಸರ್. ಇಂದಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸರ್ ಇದು.
ಹಾ ಪ್ರಶ್ನೆ ಕೇಳಿ
ಸರ್. ಇದು ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಒಂದನೇದು ಬಂದ್ಬಿಟ್ಟು ವಂಶಾಂತರಿ ತಳಿಗಳು ಏನಿದಾವೆ ಆ ತಳಿಗಳಿಂದ ಮಣ್ಣಿಗೆ ಏನಾದ್ರೂ ವಿಷ ಸೇರುತ್ತಾ?
ಹಾ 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 ಹ್ಮ್ ಹ್ಮ್ ಹಾ
ಒಂದು. ಅದನ್ನೇ ಕಂಟಿನ್ಯೂಷನ್ ಏನಂದ್ರೆ, ಈ ಜೈವಿಕ ವೈವಿಧ್ಯತೆ ಏನಾದ್ರೂ ಅದರಿಂದ ಕ್ಷೀಣಿಸುತ್ತಾ?
ಹಾ ಹಾ ಈಗ ಎರಡು ಪ್ರಶ್ನೆಗೆ ಅವರು ಆಗಲೇ ಉತ್ತರ ಕೊಟ್ಟಿದ್ದಾರೆ, ಮತ್ತೊಮ್ಮೆ ತಮ್ಮ ಇದಕ್ಕೆ ಹೇಳ್ತಾರೆ.
ಅದು ಒಂದನೇ ಕ್ವಶನ್ ಕ್ವಶನ್.
ಮಣ್ಣಿಗೂ ಮತ್ತು ವಂಶಾಂತರಿ ಬೆಳೆಯ ತಳಿಗಳನ್ನ ಬೆಳೆಯೋದಕ್ಕೆ ಏನೂ ಸಂಬಂಧ ಇಲ್ಲ ಒಂದು.
Okay okay okay
ಎರಡನೇ, ಕ್ಷೀಣಿಸೋದಕ್ಕೂ ಸಾಧ್ಯ ಇಲ್ಲ. ಏನಾಗುತ್ತೆ ಅಂದರೆ, ನಾವು ಬೆಳೆದಾಗ ಯಾವುದೇ ಒಂದೆರಡು ತಳಿಗಳನ್ನ ಜಾಸ್ತಿ ಬೆಳೆದಾಗ ಹಿಂದೆ ಇದ್ದ ತಳಿಗಳನ್ನ ಬಿಟ್ಬಿಡ್ತೀವಿ ಅನ್ನೋದೊಂದು ನಂಬಿಕೆ ಇದೆ, ನಿಜ ಅದು. ಆದರೆ ಅವು ನಾಶವಾಗೋದಿಲ್ಲ. ಯಾಕೆಂದರೆ ನಾವು N B P G R ಅಂತ ದೆಹಲಿ ಇದಿಲ್ಲ, ಅಲ್ಲಿ ಅಲ್ಲಿ ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳು ಕೂಡ ಯಾ ನಾಡು ತಳಿಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಿಕೊಂಡೇ ಬಂದಿದ್ದೀವಿ. ಯಾವ ರೈತರು ಬೇಕಾದರೂ ಯಾರೇ ಬೇಕಾದರೂ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಬೀಜ ತಗೊಂಡು ಬಂದು ಅವರು ಸಂಖ್ಯಾಭಿವೃದ್ಧಿ ಮಾಡಿಕೊಂಡು ಮತ್ತೆ ಬಳಸ್ಬೋದು.
ಸರ್ ನಂದು ಇನ್ನೊಂದು ಕ್ವಶನ್ ಇದೆ ಸರ್.
ಹ್ಞೂ
ಸರ್ ಇನ್ನೊಂದು ಕ್ವಶನ್ ಏನಂದ್ರೆ, ಈ ವಂಶಾಂತರಿ ತಳಿಗಳು ಏನಿದಾವೆ ಅದು ಈ ಎಮ್ ಎನ್ ಸಿ ಕಂಪನಿಗಳು ಮಾತ್ರ ತಯಾರು ಮಾಡೋ ಸಾಧ್ಯತೆ ಇದೆಯಾ, ಅಲ್ಲ ಭಾರತೀಯರಿಂದನೂ ಅದು ಇದಾಗ್ತಾ ಇದೆಯಾ ಅಂತ?
ಹಾಂ ಹಾಂ ಅಂದರೆ ಬಹುರಾಷ್ಟ್ರೀಯ ಕಂಪನಿಗಳು ಏಕಸ್ವಾಮ್ಯ ಸ್ಥಾಪಿಸಿದಾವ ಅಂತೇಳಿ ಕೇಳ್ತಾ ಇದ್ದಾರೆ ಸುರೇಶ್ ಅವರು.
ಹೌದು,
ಹೌದು.
ಹ್ಞೂ
ಈ ಬಹುರಾಷ್ಟ್ರೀಯ ಕಂಪನಿಗಳು ಮುಂಚೆ ಬಂದಂಥ ಒಂದು ಕೆಲವು ವಂಶಾಂತರ ತಳಿಗಳಿಗೆ ಮಾತ್ರ ಅವರು ಸಾಕಷ್ಟು ತಯಾರಿ ಇದ್ದರು, ಅದನ್ನ ಬೀಜ ಉತ್ಪಾದನೆ ಮಾಡಿ ಮಾರಾಟ ಮಾಡಲಿಕ್ಕೆ, ಅಭಿವೃದ್ಧಿ ಪಡಿಸೋದು, ಆಮೇಲೆ ಬೀಜ ಉತ್ಪಾದನೆ ಮಾಡಿ ಮಾರಾಟ ಮಾಡೋಂಥ ಸಾಮರ್ಥ್ಯ ಹೊಂದಿದ್ದಾರೆ ಅವರು ಮಾತ್ರ ಆದಿನಲ್ಲಿ.
ಹ್ಞೂ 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 ಹ್ಞೂ
ಆದರೆ ಈಗ ಯಾವುದೇ ನಮ್ಮ ಪಬ್ಲಿಕ್ ಯೂನಿವರ್ಸಿಟಿಗಳು ಮತ್ತು ವಿಶ್ವವಿದ್ಯಾಲಯಗಳು, ಸಂಶೋಧನಾ ಕೇಂದ್ರಗಳಲ್ಲೂ ಕೂಡ ಇನ್ನು ಮುಂದೆ ಬರತಕ್ಕಂಥ ವಂಶಾಂತರ ತಳಿಗಳಿಗೆ ಅವರವರೇ ಕ್ಷ ಸಂಶೋಧನಾ ಕೇಂದ್ರಗಳಿಂದ ಆಮೇಲೆ ರೈತರಿಗೆ ತರಬೇತಿ ಕೊಟ್ಟು ಅವರಿಂದಾನೂ ವಂಶಾಂತರ ತಳಿ ಬೀಜಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾದ್ರಿಂದ ಈ ನಂಬಿಕೆ ತಪ್ಪು.
ಹ್ಞೂ ಹ್ಞೂ
ನಾನು ಕೂಡ ಭಾಳ ಸಾರಿ ಇಂಥ ಪ್ರಶ್ನೆಗಳ ಕೇಳಿದ್ದೀನಿ, ಅದು ಅಭಿಪ್ರಾಯ ಬದಲಾಯಿಸಬೇಕು, ರೈತರು ಮಾಡ್ಕೋ ಅಂಥ ಕಾಲ ಬರ್ತಾ ಇದೆ, ಬಂದಿದೆ ಈಗ, ಅಷ್ಟು ಸುಲಭನೂ ಆಗುತ್ತೆ ಅದು.
ಹ್ಞೂ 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 ಧನ್ಯವಾದಗಳು ಸುರೇಶ್ ಅವರೇ. ಆವಾಗಲೇ ನೀವು ಹೇಳ್ತಾ ಇದ್ರಿ ಯಾವ್ಯಾವ ಬೆಳೆಗಳಲ್ಲಿ ಈ ಥರ ವಂಶಾಂತರಿ. ಓ ಕ್ಷಮಿಸಿ, ಇನ್ನೊಬ್ಬ ಕರೆ ಇದೆ. ಪ್ರದೀಪ್ ಅವರು ಕರೆ ಮಾಡಿದ್ದಾರೆ ಚಿಕ್ಕಮಗಳೂರಿಂದ. ನಮಸ್ಕಾರ ಪ್ರದೀಪ್ ಅವರೇ.
ಹಾಂ ಹಾಂ ಹಲೋ.
ಹಾಂ, ನಮಸ್ಕಾರ ಪ್ರದೀಪ್ ಅವರೇ.
ಹಾಂ ನಮಸ್ಕಾರ ಸರ್, ಪ್ರದೀಪ್ ಅಂತ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಹೊಗರೇಹಳ್ಳಿಯಿಂದ.
ಹಾಂ, ಪ್ರಶ್ನೆ ಕೇಳಿ.
ನಿಮ್ಮ ಕುಲಾಂತರಿ ತಳಿ ಅಂತ ಹೇಳಿದ್ರಿ. ಕುಲಾಂತರಿ ತಳಿ ಅಂತಂದರೆ ಈಗ ಲೈಕ್ ಅಂದರೆ ನೋ ರೋಗ ನಿರೋಧಕ ಶಕ್ತಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು, ಈ ರೀತಿ ಎಲ್ಲ ಹೇಳಿದ್ರಿ ಈ ತಳಿಯಿಂದ.
ಹ್ಞೂ ಹ್ಞೂ ಹ್ಞೂ
ಸೊ ಇದೇ ರೀತಿ ನಾವು ಇದನ್ನು ಕೆಮಿಕಲ್ ಫ್ರೀ ಆಗಿ ಬಳಸಲಿಕ್ಕೆ ಮಾಡ್ಬೋದಲ್ವಾ ಇದನ್ನು ತಂತ್ರಜ್ಞಾನ ಹೆಚ್ಚಾಗಿ?
ಹ್ಞೂ
ಅಂದರೆ ಈಗ ಅವ್ರು ಹೇಳಿದ್ದು ಒಂದು ಸಸಿ ಇರ್ಬೋದು, ಅದಕ್ಕೆ ಯಾವುದೇ ರೀತಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ.
ಹ್ಞೂ
ಸೊ ಅವರು ಇನ್ನೊಂದು ಜೀನಿಂದ ತೆಗೆದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋಂಥ ಜೀನಿಂದ ತೆಗೆದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ.
ಹೌದು.
ಸೊ ಅದೇ ರೀತಿ ಅತ್ಯಂತ ಒಂದು <clears throat> ಯಾವುದೇ ರೀತಿ ಇರ್ಬೋದು. ಅಂದರೆ ಈ ಕೆಮಿಕಲ್ಸ್ ಈಗ ಒಂದು ಗಿಡ ಬೆಳಿಲಿಕ್ಕೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಗೊಬ್ಬರ ಅಥವಾ ಸಾರಜನಕ ಈ ರೀತಿ ಎಲ್ಲ ಬೇಕು.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನೇರವಾಗಿ ಇದೇ ರೀತಿ ಟ್ರಾನ್ಸ್ಫರ್ ಮಾಡ್ಬೋದಲ್ವಾಗ ಮಣ್ಣು ಕೂಡ ಈ ರೀತಿ ಕೆಮಿಕಲ್ ಫ್ರೀ ಆಗುತ್ತೆ, ಈ ರೀತಿ ಯಾಕೆ ಮಾಡ್ಲಿಕ್ಕಾಗಲ್ಲ?
ಹಾಂ, ಉತ್ತರ.
ಆಗುತ್ತೆ. ಇವಾಗ ಅಧಿಕ ಇಳುವರಿ ತಳಿಗಳಂತೂ ಬಂದಿದ್ದಾವಲ್ಲ, ಅವುಗಳೆಲ್ಲ ಕೂಡ ಈ ಗುಣ ಇದೆ.
ಓಕೆ ಓಕೆ
ಮತ್ತು ಈ ರೋಗ ನಿರೋಧಕ ಶಕ್ತಿ ಇರತಕ್ಕಂಥ ವಂಶವಾಹಿ ಅಥವಾ ಜೀನ್ನ ನಾವು ಬದಲ ವರ್ಗಾವಣೆ ಮಾಡೋದ್ರಿಂದ ಖಂಡಿತ ಈ ಕ ಕ್ರಿಮಿನಾಶಕಗಳು, ಕೀಟನಾಶಕಗಳ ಬಳಕೆ ಇಳಿಸ್ಬೋದು.
ಓಕೆ ಹಾಂ
ನಮ್ಮ ಕಣ್ಮುಂದೆ ಇರತಕ್ಕಂಥ ಉದಾಹರಣೆ ಹತ್ತಿ ಅಂತ ಆಗಲೇ ಹೇಳಿದೆ ನಾನು.
ಓಕೆ
ಪ್ರಪಂಚದಾದ್ಯಂತ ಸುಮಾರು ಇಪ್ಪತ್ತ ಏಳು ಬೆಳೆಗಳಲ್ಲಿ ಆಗಿದ್ದಾವೆ.
ಓಕೆ
ಅದರಲ್ಲಿ ವಿಶ್ವಾದ್ಯಂತ ಹರಡಿರೋದು ಅಂತಂದರೆ ಮುಸ್ಕಿನ ಜೋಳ ಮತ್ತು ಸೋಯಾವರೆ, ಇವೆರಡರಲ್ಲಿ ಉದಾಹರಣೆಗಳಿದ್ದಾವೆ, ಜೀವಂತ ಉದಾಹರಣೆಗಳು.
ಓಕೆ ಇಲ್ಲ, ನನ್ನ ಪ್ರಕಾರ ಮುಸ್ಕಿನ ಜೋಳ ಇದಕ್ಕೆಲ್ಲ ಹೆಚ್ಚಾಗಿ ಯಾವುದೇ ರೀತಿ ರೋಗಗಳ ಕಾಟ ಇರೋದಿಲ್ಲ. ದ್ವಿದಳ ಧಾನ್ಯಗಳಲ್ಲಿ ಭತ್ತ ಈ ರೀತಿ ಇದಕ್ಕೆ ಬರ್ಬೋದು, ಬಟ್ ಮುಸ್ಕಿನ ಜೋಳ ಇದರಲ್ಲಿ ಆ ರೀತಿ ಕಾಟ ಇರೋದು ತುಂಬ ಕಡಿಮೆ ಪ್ರಮಾಣ. ಸೊ ಇದರಲ್ಲಿ ನನ್ನ ಪ್ರಕಾರ ಸಕ್ಸಸ್ ಆಗಿರಬಹುದು, ಬಟ್ ಬೇರೆ ಎಲ್ಲದರಲ್ಲೂ ಈ ರೀತಿ ಮಾಡಬಹುದಲ್ವಾ?
ಅದು ನಿಜ ಆಗಿದೆಯಲ್ಲ. ಹತ್ತಿ ಕೂಡ ಭಾಳ ಕಿ ಜಾಸ್ತಿ ಇಡೀ ಇಂಡಿಯಾದಲ್ಲಿ ಹೆಚ್ಚಿಗೆ ಕ್ರಿಮಿನಾಶಕ ಉಪಯೋಗಿಸ್ತಿದ್ದದ್ದು ಹತ್ತಿಗೆ.
ಹಾಂ ಹೌದು, ಖಂಡಿತ.
ಅದು ಇವಾಗ ಫಿಫ್ಟಿ ಪರ್ಸೆಂಟ್ ಇಳಿದೋಗಿದೆ ನೋಡಿ.
ಓಕೆ.
ಫಿಫ್ಟಿ ಪರ್ಸೆಂಟ್ ಅದು ಶುರು ಆದಮೇಲೆ, ಬಿ ಟಿ ಹತ್ತಿ ಶುರು ಆದಮೇಲೆ ನಮ್ಮ ದೇಶದಲ್ಲಿ ಖರ್ಚಾಗದಂಥ ಕೀಟನಾಶಕಗಳು ಫಿಫ್ಟಿ ಪರ್ಸೆಂಟ್ ಇಳಿದೋಗಿದೆ. ಆದ್ದರಿಂದ ಇದೇ ಇದೇ ನಮ್ಮ ಎದುರಿಗಿರ್ತಕ್ಕಂಥ ಉದಾಹರಣೆ. ಆದ್ದರಿಂದ ಸಾಧ್ಯ. ಅದು ಮುಸ್ಕಿನ ಜೋಳ ಮತ್ತು ಸೋಯಾಬೀನ್, ಸೋಯಾಬೀನ್ನಲ್ಲಿತ್ತು ರೋಗಗಳಿದ್ವು, ಅದನ್ನು ಕಡಿಮೆ ಆಗಿದೆ ಇದರಿಂದ, ಬಿ ಟಿ ಉಪಯೋಗಿಸೋದ್ರಿಂದ, ವಂಶಾಂತರಿಯಿಂದ. ಮುಸ್ಕಿನ ಜೋಳದಲ್ಲಿ ನೀವು ಹೇಳ್ದಂಗೆ ಅಷ್ಟೊಂದಿರಲಿಲ್ಲ, ಆದರೂ ಖರ್ಚು ಕಡಿಮೆ ಮಾಡೋದಕ್ಕೆ ಮತ್ತು ಅಹಿತವಾದ ವಾತಾವರಣಗಳಲ್ಲಿ ಬೆಳೀಲಿಕ್ಕೆ, ಅವಧಿ ಕಡಿಮೆ ಮಾಡಲಿಕ್ಕೆಲ್ಲ ಈ ಜಿ ಎಮ್ ತಳಿ ಅಥವಾ ವಂಶಾಂತರಿ ತಳಿ ಕೆಲಸ ಮಾಡಿದೆ.
ಧನ್ಯವಾದಗಳು ಪ್ರದೀಪ್ ಅವರೇ. ಈಗ ನೀವು ಹೇಳ್ತಾ ಇದ್ರಲ್ಲ ಬೇರೆ ಬೇರೆ ಬೆಳೆಗಳಲ್ಲಿ ಈ ವಂಶಾಂತರಿ ತಳಿಗಳು ಯಾವ್ದ್ಯಾವ್ದ್ರಲ್ಲಿ ಬಂದಿದೆ ಅಂತ ಹೇಳಿ ಅಂತ, ಬಹುಶಃ ಅದನ್ನು ಹೇಳಿದ್ರೆ ಅವರ ಪ್ರಶ್ನೆ ಕೂಡ ಉತ್ತರ ಸಿಗುತ್ತೆ ಅಂತ ಹೇಳಿ.
ಅದು ಒಂದಲ್ಲ ಎರಡಲ್ಲ, ಕೆಲವು ಈಗ ಮುಸ್ಕಿನ ಜೋಳ ಮೊದಲು, ಸೋಯಾಬೀನ್ ಎರಡು, ಮತ್ತು ಭತ್ತದಲ್ಲೂ ಕೂಡ ಈಗ ರೆಡಿಯಾಗಿದೆ ಬಿಡುಗಡೆಗೆ ಸುವರ್ಣ ಬಂಗಾರದ ಭತ್ತ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಈಗ ಟಿ ವಿ ಪರದೆ ಮೇಲೆ ಅದನ್ನು ಕಾಣ್ತಾ ಇದ್ದಾರೆ.
ಹೌದು, ಬಂಗಾರದ ಭತ್ತ ಅದು ಬಂದರೆ ಅದರಂಥ ಅದು ಎಂಥ ಒಂದು ವರ ಆಗುತ್ತೆ ಅಂದರೆ ಇಡೀ ನಮ್ಮ ದೇಶ, ಅದರಲ್ಲೂ ಭಾರತಕ್ಕೆ. ಯಾಕೆಂದರೆ ಈ ಗರ್ಭಿಣಿ ಸ್ತ್ರೀಯರು ಬಹಳ ಬಳಲ್ತಾ ಇರೋದು ಮತ್ತು ಮಕ್ಕಳು ಬಳಲ್ ಬಳಲ್ತಾ ಇರೋದು ಮಾಲ್ ನ್ಯೂಟ್ರಿಷನಿಂದ ನಮ್ಮ ದೇಶದಲ್ಲಿ ಅತ್ಯಂತ ಇಡೀ ವಿಶ್ವದಲ್ಲಿ ಅದಕ್ಕೆ ಹೆಸರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ಬಂಗಾರದ ಭತ್ತದಲ್ಲಿ ಆ ಬೀಟಾ ಕೆರೋಟಿನ್ ಇರೋದ್ರಿಂದ ಎ ಅನ್ನಂಗ ತಾನಾಗೆ ಬರುತ್ತೆ.
ಹ್ಞೂ
ನೀವು ಎಷ್ಟೇ ಪಾಲಿಷ್ ಮಾಡಿದ್ರೂ ಎ ಅನ್ನಂಗ ಇರುತ್ತೆ, ಬೀಟಾ ಕೆರೋಟಿನ್ ಬರುತ್ತೆ.
ಹ್ಞೂ
ಅದರಿಂದ ಗರ್ಭಿಣಿ ಸ್ತ್ರೀಯರಿಗೆ ಬೆಳವಣಿಗೆ ಮಕ್ಕಳಿಗೆ ಬಹಳವಾದ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಇದರ ಅವಶ್ಯಕತೆ ಬಹಳ ಇದೆ ಬೀಟಾ ಕೆರೋಟಿನಿಂದ.
ಹ್ಞೂ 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 ಹ್ಞೂ
ಹೀಗೆ ಸುಮಾರು ಹಣ್ಣು ಹಂಪಲುಗಳಲ್ಲಿ ಮತ್ತು ಹೂವಿನ ಇದರಲ್ಲಿ ಸುಮಾರು ಇದ್ದಾವೆ, ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ಬೆಳೆಗಳಲ್ಲಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೆಸರಿಸೋದು ಕಷ್ಟ ಆಗ್ಬೋದು, ಸುಮಾರು ಇದ್ದಾವೆ. ಒಂದು ಲಿಸ್ಟ್ ಕೊಡ್ಬೋದು ಯಾವಾಗಲಾದರೂ.
ಹ್ಞೂ ಈಗ ಶಿವಮೊಗ್ಗದಿಂದ ವೀರಭದ್ರಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ವೀರಭದ್ರಪ್ಪ ಅವರೇ.
ಸರ್ ನಮಸ್ಕಾರ, ನಾನು ವೀರಭದ್ರಪ್ಪ ಅಂತ ಮಾತಾಡ್ತಾ ಇರೋದು.
ಹಾ, ಪ್ರಶ್ನೆ ಕೇಳಿ.
ಹಾಂ, ಮಾದೇವಪ್ಪನವ್ರಿಗೆ ಕೊಡಿ.
ಆ ಪ್ರಶ್ನೆ ಕೇಳಿ ನೀವು, ಅವ್ರಿಗೆ ಕೇಳ್ತಾ ಇದೆ, ಪಕ್ಕದಲ್ಲೇ ಇದ್ದಾರೆ, ಅವ್ರಿಗೆ ಕೇಳ್ತಾ ಇದೆ.
ಹಾಂ ಸರ್, ಏನಿಲ್ಲ, ಈಗ ಇವರು ಕುಲಾಂತರಿ ತಳಿಗಳನ್ನ ಬೆಂಬಲಿಸಿ ಮಾತಾಡ್ತಾ ಇದ್ದಾರೆ.
ಹಾ.
ಈಗಾಗಲೇ ಹಾವೇರಿ, ರಾಣೆಬೆನ್ನೂರು, ಹಿರೇಕೆರೂರು, ಹಾವೇರಿ ಮತ್ತೆ ರಾಯಚೂರು, ಬಿಜಾಪುರದ ಸುತ್ತಮುತ್ತ ಸಾಕಷ್ಟು ಹತ್ತಿ ಹಾಳಾಗೋಗ್ಬಿಟ್ಟಿದೆ ಕುಲಾಂತರಿ ಬಿತ್ತಿ.
ಹ್ಮ್
ಅದರ ಪರವಾಗಿ ಯಾವುದೇ ಒಬ್ಬ ವಿಜ್ಞಾನಿ ಧ್ವನಿ ಎತ್ತುತ್ತಾ ಇಲ್ಲ. ಆದ್ರೆ ಇವರು ಈಗಿಲ್ಲಿ ಮಾಧ್ಯಮಗಳ ಮೂಲಕ ಕುಲಾಂತರಿ ಬೆಂಬಲಿಸಿಬಿಟ್ರೆ ಮುಂದೊಂದು ದಿನ ದೇಶಿ ಬೀಜಗಳು ನಾಶವಾಗಿ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಹ್ಮ್
ಮುಂದೊಂದು ದಿನ ದೇಶದ ಬೀಜಗಳೇ ಇಲ್ಲದ ಇಲ್ಲದಾದ ಸ್ಥಿತಿ, ನಾವು ಮೈಕೋದಂತ ಕಂಪನಿಗೆ ಕೈ ಚಾಚಿ ನಿಲ್ಲುವ ಸ್ಥಿತಿ ಸರ್ಕಾರಕ್ಕೆ ಬರ್ಬೋದು. ಇಲ್ಲಿ
ಇದಕ್ಕೆ
ಹಾಂ,
ಇವರು ಮಾಧ್ಯಮದ ಮೂಲಕ ಕುಲಾಂತರಿಯನ್ನು ಬೆಂಬಲಿಸಿದ್ರೆ ನಾಳಿನ ಪರಿಸ್ಥಿತಿ ಏನು ಅಂತ, ನಾಳೆ ನಮ್ಮ ದೇಶಿ ಬೀಜದ ಸ್ಥಿತಿ ಏನು, ದೇಶಿ ಕೃಷಿಯ ಸ್ಥಿತಿ ಏನು ಅಂತ.
ಅದಕ್ಕೆ ಅದಕ್ಕೆ
ಇದರಲ್ಲಿ ಮೂರು ವಿಷಯಗಳಿದ್ದಾವೆ, ಮೂರಕ್ಕೂ ನಾನು ಪ್ರತ್ಯೇಕವಾಗಿ ಉತ್ತರ ನೀಡ್ತೀನಿ. ನಮ್ಮ ನಾಡಿ ತಳಿಗಳು ನಶಿಸಿ ಹೋಗೋದೇ ಇಲ್ಲ, ಏಕೆಂದರೆ ನಾವೆಲ್ಲ ಸಂರಕ್ಷಿಸಿದ್ದೀವಿ.
ಸಂಕ್ಷಿಪ್ತವಾಗಿ
ನೀವು ಈವಾಗಲೂ ಕೂಡ ಯಾವ್ಯಾವ ಕ ತಳಿ ಇತ್ತು ಅಂತ ಕೇಳಿ ನಾವು ಯೂನಿವರ್ಸಿಟಿಯಿಂದ ಅಥವಾ ಎನ್ ಬಿ ಪಿ ಜಿ ಆರಿಂದ ನಿಮ್ಗೆ ಕೊಡಿಸ್ತೀವಿ. ಏನು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡಿಸ್ತೀವಿ, ನೀವು ಅದನ್ನು ಹೆಚ್ಚಿಸ್ಕೋಬೇಕಾಗುತ್ತೆ ಒಂದು. ಎರಡನೇದು, ಕಂಪ್ನಿಗಳ ವಿಷಯ ಎತ್ತಿದ್ರೆ ಬೇಕಾಗಿಲ್ಲ, ಇನ್ಮೇಲೆ ಕಂಪ್ನಿಗಳಿಗೆ ಹೋಗಬೇಕಾಗಿಲ್ಲ. ನಾವು ನಾವು ಅಭಿವೃದ್ಧಿಪಡಿಸ್ತಕ್ಕಂಥ ಕುಲಾಂತರಿ, ಅದು ಕುಲಾಂತರಿ ತಪ್ಪು, ವಂಶಾಂತರ ತಳಿಗಳ ಬೀಜನ ರೈತರೇ ಉತ್ಪಾದನೆ ಮಾಡ್ಕೊಳ್ಳೋ ಅಂಥ ತರಬೇತಿ ನೀಡೋ ಸಾಮರ್ಥ್ಯ ನಮ್ಮಲ್ಲಿದೆ, ನಾವು ಮಾಡ್ತೀವಿ ಇನ್ನು ಮುಂದೆ. ಎರಡು. ಮೂರನೇದು, ಈಗ ಎರಡು ಮೂರು ಕಡೆ ಫೇಲ್ ಆಗಿರೋದು ಅಂತಂದು ಮೊಟ್ಟ ಮೊದಲು ಬೀಜ ಸರಿಯಾದ ಮೂಲದಿಂದ ಬಂದಿದೆ ಅನ್ನೋದು ವೆರಿಫೈ ಮಾಡಬೇಕು. ಎಲ್ಲೆಲ್ಲೂ ಅದು ಸಕ್ಸಸ್ ಆಗಿರುವಾಗ ಒಂದು ಕೆಲವು ಕಡೆ ಫೇಲ್ ಆಗಿದ್ದರೆ ಕಾರಣ ಏನೋ ಬೇಕಾದ್ರೆ ಹುಡುಕಬೇಕಾಗುತ್ತೆ, ನಂಬ್ಕೊಳಕ್ಕಾಗಲ್ಲ.
ಈಗ ಸಮಯ ಮೀರ್ತಾ ಇದೆ.
ಹೌದು,
ಇನ್ನು ಪ್ರಶ್ನೆಗಳಿದ್ರೆ ದಯವಿಟ್ಟು ಆಮೇಲೆ ಡಾಕ್ಟರ್ ಮಹದೇವಪ್ಪ ಅವ್ರನ್ನ ಸಂಪರ್ಕಿಸ್ಬೋದು. ಅವರ ಮೊಬೈಲ್ ಸಂಖ್ಯೆ ಕೂಡ ನೀಡಿದ್ದೀವಿ. ಇದುವರೆಗೆ ಈ ವಂಶಾಂತರಿ ತಳಿಗಳ ಬಗ್ಗೆ ಮಾಹಿತಿಯನ್ನು ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ ಪದ್ಮಶ್ರೀ ಡಾಕ್ಟರ್ ಮಹದೇವಪ್ಪ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ರೈತ ಬಾಂಧವರೇ.
ನಮಸ್ಕಾರ.